ಹತ್ತು ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ಮುಗಿಸಿಕೊಂಡು ಇವತ್ತು ತುಮಕೂರಿನ ನಗರಕ್ಕೆ ಆಗಮಿಸಿದರೆ, ತುಮಕೂರು ನಗರದಲ್ಲಿರುವಂತ ಪ್ರಜ್ಞಾವಂತರು, ನಿಷ್ಠಾವಂತರು, ಪ್ರಾಮಾಣಿಕ ಜನ ಇವತ್ತು KRS ಪಕ್ಷಕ್ಕೆ ಸೇರ್ಬೇಕು. ಇವತ್ತು ಇಡೀ ವ್ಯವಸ್ಥೆ ದುಷ್ಟರ ಕೂಟವನ್ನ ಕಟ್ಕೊಂಡು ನಮ್ಮಂತ ಸಾಮಾನ್ಯ ಜನರು ಇವತ್ತು ರಿಜಿಸ್ಟರ್ ಆಫೀಸ್ಗೆ ಹೋದ್ರೆ, ಕೋರ್ಟು ಕಚೇರಿಗೆ ಅಲಿಯಬೇಕಾದ್ರೆ, ಡಿ ಸಿ ಕಚೇರಿಗೆ ಅಲಿತಾ, ತಾಲೂಕ್ ಕಚೇರಿಗಳಿಗೆ ಅಲಿತಾ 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 ನಮ್ಮ ಚಪ್ಪಲಿ ಸೌಸ್ಕೋತಾ ಇದೀವಿ. ನಮ್ದೇನೋ ಚಿಕ್ಕ ಪುಟ್ಟ ಕೆಲಸ ಇರುತ್ತೆ, ಪಾಣಿ ಹೆಸರು ಬದಲಾವಣೆ ಮಾಡ್ಬೇಕು, ತಂದೆ ಹೆಸರಿಂದ ಮಕ್ಕಳಿಗೆ ಆಸ್ತಿ ವರ್ಗಾವಣೆ ಮಾಡ್ಕೋಬೇಕು, ಪೋಡಿ ಮಾಡಿಸ್ಬೇಕು. ಇಡೀ ಭಾರತ ದೇಶದಲ್ಲೇ ಯಾವನಾದ್ರೂ ತಾಲೂಕ್ ಕಚೇರಿಗೆ ಇಲ್ದಿಲ್ದವನಿದ್ರೆ ಅವನು ಇವತ್ತು ಆರಾಮಾಗಿ, ಹ್ಯಾಪಿಯಾಗಿ, ಖುಷಿಯಾಗಿ ಬದುಕ್ತಾ ಇದ್ದಾನೆ ಅಂತೇಳಿ ಒಂದು ಅಧ್ಯಯನ ಹೇಳ್ತಾ ಇದೆ. ಇವತ್ತು ಅಂತ ಪರಿಸ್ಥಿತಿನೇ ನಿರ್ಮಾಣ ಆಗ್ತಾ ಇಲ್ಲ ಭಾರತ ದೇಶದಲ್ಲಿ. ಕರ್ನಾಟಕ ಸೇರಿದಂತೆ ಇಡೀ ವ್ಯವಸ್ಥೆ ಒಳಗಡೆ ಎಲ್ಲಾ ಕಡೆ ಭ್ರಷ್ಟಾಚಾರ ನಡೀತಾ ಇದೆ. ಒಂದೇ ಒಂದು ಚಿಕ್ಕದು ಅವರೇ ಹೆಸರು ತಪ್ಪು ಮಾಡ್ಬಿಡ್ತಾರೆ. ಇವತ್ತು ಇಲ್ಲಿ ರಿಜಿಸ್ಟರ್ ಮಾಡ್ತಾ ಇರುವಂತ ಜನ, ಇಲ್ಲಿ ರಿಜಿಸ್ಟರ್ ಆಫೀಸ್ ಅಲ್ಲಿ ಇರುವಂತ ಜನ ನಿಮ್ ಹೆಸರುಗಳನ್ನ ಕೊಟ್ಟಿದ್ರೆ ಪ್ರದೀಪ ಪಿ ಆರ್ ಎ ಬರೆಯೋ ಪ್ರದೀಪ ಅಂದ್ರೆ ಪಿ ಆರ್ ಇ ಏನೋ ಬರ್ದ್ಬಿಟ್ಟು ಸ್ಪೆಲ್ಲಿಂಗ್ ಚೆಕ್ ಮಾಡ್ಬಿಟ್ಟು ನೀನು ತಿರ್ಗಾ ಅಲಿತಾ ಇರ್ಬೇಕು ನೂರಾರು ಬಾರಿ.
ಸ್ಟೇಜ್ ಪೇಜು ಸ್ಟೇಜ್ ಪೇಜು ಇದು ನಂದು.
ಅದೇ ರೀತಿ ಮಾಡ್ತಾರೆ ಇವತ್ತು. ತಂದೆ ಹೆಸರು, ಮಕ್ಕಳ ಹೆಸರು, ಹೆಂಡತಿ ಹೆಸರು, ಎಲ್ಲರ ಹೆಸರನ್ನ ತಪ್ಪಾಗಿ ಬರ್ದ್ಬಿಟ್ಟು ನೀವು ಕೋರ್ಟು ಕಚೇರಿ ಅಲ್ಕೊಂಡು ತಿಂಗಳಾನ್ಗಟ್ಲೆ. ನಮ್ಮ ಶ್ರೀನಿವಾಸ್ ಅವರೇ ಏನೋ ಪೋಡಿ ಬದಲಾವಣೆ ಮಾಡ್ಬೇಕು ಅಂತ ಓಡಾಡ್ತಾ ಇದ್ದಾರೆ. ಆ ಇವತ್ತು ಕೋರ್ಟ್ಗೆ ಸುಮಾರು ಸರಿ ಅಲಿತಾ ಇದ್ದಾರೆ. ಈ ರೀತಿ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗಳಿಗೆ ಇವತ್ತು ಭ್ರಷ್ಟರು ಹತ್ ಸಾವಿರ, ಐವತ್ ಸಾವಿರ, ಕೆಲವ್ರಿಗೆ ಲಕ್ಷ. ಇವತ್ತು ಯಾರೋ ಅಣ್ಣ ಬಾಯಣ್ಣ ಎಲ್ಲೋದೆ ನೀನು, ಧೈರ್ಯವಾಗಿ ಮುಂದೆ ಬರಪ್ಪ ಇಲ್ಲಿ, ಎಪ್ಪತ್ ಸಾವಿರ ಲಂಚ ಕೊಟ್ಟಿದ್ಯಲ್ಲ ಬಾ ಇಲ್ಲಿ ನೀನು. ಎಪ್ಪತ್ತು ಸಾವಿರ ಲಂಚ ಕೊಟ್ಟಿದ್ದಾನಂತೆ ದಿಬ್ಬೂರಲ್ಲಿ. ಇದೇ ಊರು ದಿಬ್ಬೂರಲ್ಲಿ ಪಿ ಡಿ ಓಗೆ ಎಪ್ಪತ್ತು ಸಾವಿರ ಲಂಚ ಕೊಟ್ಟವನಂತೆ. ಎಪ್ಪತ್ ಸಾವಿರ ಖಾತೆ ಮಾಡಕ್ ಕೊಟ್ಟವನು ಪಿ ಡಿ ಒ ಇವತ್ತು ಹೆಬ್ಬೂರಿಗೆ ಹೊಟ್ಟೋಗ್ಬಿಟ್ಟಿದ್ದಾನೆ. ಈಗೇನ್ ಮಾಡೋದು? ಅವನು ಬಾರಯ್ಯ ಧೈರ್ಯವಾಗಿ ನೀನು ಹೋಗೋಣ ಕೇಳೋಣ ಅಂದ್ರೆ ಅದಕ್ಕೂ ಭಯ ಪಡ್ತಾನೆ. ಲಂಚ ಕೊಡೋದು, ಲಂಚ ವಾಪಸ್ ಕೇಳೋಕ್ಕೂ ಭಯ. ಬನ್ನಿ ಹೇಳ್ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ, ಏನು ಹೇಳಿ,
ಆ ಹೆಬ್ಬೂರಾಗಿರೋಂಥ ಪಿ ಡಿ ಹೊಲ್ಕಟ್ಟು ಯಾರು ಇಲ್ಲ. ಅವನು ಏನ್ ಮಾಡಿದಾನೆ, ಬರೀ ಒಂದು ಈಸ್ವತ್ ಮಾಡಕ್ಕೆ ಹದಿನೈದು ಸಾವಿರ ರೂಪಾಯಿ ಈಸ್ಕೊಂಡು ಒಂಬತ್ತು ತಗೊಂಡ್ರೆ ಅವನು ಈಸ್ವತ್ ಮಾಡಿಕೊಂಡಿದ್ದಾನೆ. ಅವನ ಶೀಘ್ರದಾಗ ನನ್ನ ಮಗನ ಸಸ್ಪೆಂಡ್ ಮಾಡ್ಬೇಕು ಅಂತ ಹಲ್ಕಟ್ಟು ಪಿ ಡಿ ಅವನು.
ಏನು ಅವ್ರ ಹೆಸರೇನು?
ಅವನ ಹೆಸರು ನಾನು ಮರ್ತ್ಬಿಟ್ಟಿದ್ದೀನಿ. ಅವನ ನಂಬರ್ ಕೂಡ ಇದೆ.
ಇದೆಯಾ? ನಿಮ್ಮ ಹೆಸರೇನು?
ನನ್ನ ಹೆಸರು ಮುನಿಯಪ್ಪ ಅಂತೇಳಿ.
ಈ ಸ್ವತ್ತು ಮಾಡೋದಕ್ಕೆ ಸರ್ಕಾರದಿಂದ ನಿಗದಿಪಡಿಸಿರುವ ಹಣ ಎಷ್ಟು ಗೊತ್ತಾ ನಿಮ್ಗೆ?
ಬರೀ ಎಂಟುನೂರು ರೂಪಾಯಿ.
ಎಂಟ್ನೂರು ರೂಪಾಯಿ ಅಲ್ಲ, ಎಂಟು ಐವತ್ತು ಪ್ಲಸ್ ಐವತ್ತು.
ಹಾ,
ನೋಡಿ, ಈ ಸ್ವತ್ತು ಮಾಡೋದಕ್ಕೆ ಸರ್ಕಾರದಿಂದ ನಿಗದಿಪಡಿಸಿರುವ ಹಣ ಐವತ್ತು ರೂಪಾಯಿ ಪ್ಲಸ್ ಐವತ್ತು ರೂಪಾಯಿ ನೂರು ರೂಪಾಯಿ. ನೂರು ರೂಪಾಯಿಯಲ್ಲಿ ಮುಗ್ದೋಗ್ಬೇಕು.
ಇವನು ಸಣ್ಣ ನೀರಾವರಿ ಇದರಲ್ಲಿ ಇದೇ ಹೆಬ್ಬೂರು ಪಿ ಡಿ ಒ ಅದನ್ನ ಇದು ಮಾಡಿದ್ರೆ ಹೆಬ್ಬೂರು ಕೆರೆ ಮಣ್ಣು ಮಾಡಿಸಿ ಅವನಿನ್ನ ಕೆರೆ ಒಳಗೆ ಮಣ್ಣು ಸಾಗಿಸ್ತಾನೆ ಅಂತ ಪಿ ಡಿ ಒ ಇವನು ಅಲ್ಕಟ್ ಪಿ ಡಿ ಒ ನಿಲ್ಲೋನಲ್ಲಿ.
ನೀವು ಅದಕ್ಕೆ ನೋಡಿ ನಾಗರಿಕರು, ಸರ್ಕಾರ ಅವರಿಗೆ ಪಿ ಡಿ ಒಗೆ ನಾವೆಲ್ಲ ಟ್ಯಾಕ್ಸ್ ದುಡ್ಡು ನಮ್ಮ ಜೇಬಿಂದ ದುಡ್ಡು ಸಂಬಳ ಕೊಟ್ಟು ಸಂಬಳ ತಗೊಂಡು ಅವನು ಕೆಲಸ ಮಾಡ್ತಾ ಇದೀವಿ. ಅವನು ನಿಮ್ ಸೇವೆ ಮಾಡ್ಬೇಕು. ನೀವು ಹದಿನೈದು ಸಾವಿರ ರೂಪಾಯಿ ಲಂಚ ಕೊಟ್ಬಿಟ್ಟಿದ್ದೀರಾ. ನೋಡಿ, ಇವರು ಶ್ರೀನಿವಾಸ್ ಅಂತ, ಇವರು ನಿಮ್ಮ ಏರಿಯಾದಲ್ಲೇ ಇರ್ತಾರೆ. ನೀವಲ್ವಾ?
ನಾನು ಕೊಟ್ಟಿಲ್ಲ, ನಾನು ಬಾಮೈದನ ಹೆಂಡತಿ ಹತ್ರ ಇಸ್ಕೊಂಡು ಅವನು ಕೆಲಸ ಮಾಡಿದ್ದಾನೆ.
ಕೊಟ್ಟವ್ರ ನೋಡಿ, ಇವ್ರು ಬರ್ತಾರೆ,
ಪಿ ಡಿ ಒ ಹೆಸರು ಹೆಸರು ಗೊತ್ತಿಲ್ಲ ಮೇಡಮ್, ಆ ನಂಬರ್ ಇದೆ ಒಂದು ಅಷ್ಟೇ, ನಾನು ಹೆಸರು ಗೊತ್ತಿಲ್ಲ.
ನೋಡಿ. ಈಗ ನೀವ್ ಹೇಳಿರೋ ವಿಡಿಯೋ ದಾಖಲೆ ಸಮೇತ ನಮ್ಮವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ತಾರೆ. ಹಾಗಾಗಿ ಅದೇನು ನಿಮ್ದು ದಾಖಲೆ ಇದೆ, ನೀವು ಲಂಚ ಕೊಟ್ಟಿರೋರು ಯಾರ ಹೆಸರು ಮತ್ತೆ ಯಾವ ಈ ಈ ಸ್ವತ್ತು ಮಾಡೋದಕ್ಕೆ ಹೇಳಿದೀರಾ ಅದು ಅದೆಲ್ಲವನ್ನ ನಮ್ಮ ಶ್ರೀನಿವಾಸ್ ಅವ್ರಿಗೆ ಕೊಡಿ. ಇವರು ನಿಮ್ಮ ಹೆಬ್ಬೂರ್ ಕಡೋರೆ. ಓಕೆ, ಈ ರೀತಿ ಸರ್ಕಾರದವರು, ಸರ್ಕಾರದಿಂದ ನಮ್ಮ ಹತ್ರ ಸಂಬಳ ತಗೊಳ್ತಾ ಇರುವಂತಹ ಸರ್ಕಾರಿ ಸೇವೆಯಲ್ಲಿರುವಂತವ್ರು ನಮಗೆ ಸೇವೆ ಮಾಡ್ಬೇಕಿವತ್ತು. ಸೇವೆಯನ್ನ ಮಾಡದೆ ಇವತ್ತು ನಮ್ಮ ಹತ್ರ ಹದಿನೈದು ಸಾವಿರ, ಇಪ್ಪತ್ ಸಾವಿರ, ಮೂವತ್ ಸಾವಿರ, ನಲ್ವತ್ ಸಾವಿರ ಇಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ಖಾತೆ ಬದಲಾವಣೆ ಮಾಡಕ್ಕೆ ಯಾರಾದ್ರೂ ಲಂಚ ತಗೊಳ್ತಾರೇನ್ರಿ? ಫೀಸ್ ಎಷ್ಟಿರುತ್ತೋ ಫೀಸ್ ತಗೋಬೇಕು. ಖಾತೆ ಬದಲಾವಣೆ ಮಾಡೋದಕ್ಕೂ ಲಂಚ, ಹೆಸರು ಬದಲಾವಣೆ ಮಾಡೋದಕ್ಕೂ ಲಂಚ, ಪೋಡಿ ಮಾಡೋದಕ್ಕೂ ಲಂಚ, ಪ್ರತಿಯೊಂದಕ್ಕೂ ಲಂಚ ಕೊಟ್ಟು ಕೊಟ್ಟು ಜನ ಎಲ್ಲಿ ಹೋಗ್ಬೇಕು? ಏನಕ್ಕೆ ಸರ್ಕಾರ ಮಾಡ್ಕೊಂಡಿರೋದ್ ನಾವು? ಏನಕ್ಕೆ ರಿಜಿಸ್ಟರ್ ಆಫೀಸ್ ಮಾಡ್ಕೊಂಡಿರೋದ್ ನಾವು? ಏನಕ್ಕೆ ಡಿ ಸಿ ಆಫೀಸ್ ಮಾಡ್ಕೊಂಡಿರೋದ್ ನಾವು? ನಮ್ಮ ಬದುಕನ್ನ ಇವರೆಲ್ಲ ಸೇರಿ ನೀಟಾಗಿ ಚೆನ್ನಾಗಿ ನಡೆಸ್ಲಿ ಅಂತ ಹೇಳಿ ಮಾಡ್ಕೊಂಡಿದೀವಿ. ಇವ್ರೇನಾದ್ರೂ ನಮಗೆ ಹೆಲ್ಪ್ ಮಾಡ್ತಾ ಇದಾರೇನಪ್ಪ? ನಮ್ಗೇನಾದ್ರೂ ಹೆಲ್ಪ್ ಮಾಡ್ತಾ ಇದಾರ ಇವ್ರು? ನಮ್ ಬದುಕಿಗೆ ಹೆಲ್ಪ್ ಮಾಡ್ತಾ ಇಲ್ಲ. ನಮ್ಮ ಕೈಯಿಂದ ತೆಗೆದುಕೊಳ್ಳುವ ಸಂಬಳ ಪಡ್ಕೋತಾ ಇರುವಂತ ಸೇವಕರು ಇವರು. ಇವತ್ತು ಸೇವೆ ಮಾಡೋದ್ ಬಿಟ್ಟು ಲಂಚ ಪಡ್ಕೊಂಡು ನಮ್ಮನ್ನ ಅಲ್ದಾಟ ಮಾಡ್ತಾ ಇದ್ದಾರೆ. ಇಂತಹ ದುಷ್ಟ ವ್ಯವಸ್ಥೆ ವಿರುದ್ಧ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಕಳೆದ ಆರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದೆ. ಆರು ವರ್ಷಗಳಿಂದನೂ ಕೂಡ ಇವತ್ತು ನೂರಾರು ನೂರಾರೇನು ಲಕ್ಷಾಂತರ ಸಮಸ್ಯೆಗಳನ್ನ ಇವತ್ತು ನಾವು ಬಗೆಹರಿಸಿದೀವಿ. ಹಾಗಾಗಿ ಜನ ಎಚ್ಚೆತ್ಕೋಬೇಕು, ಭ್ರಷ್ಟಾಚಾರಕ್ಕೆ ಸೊಪ್ಪಾಕ್ಬಾರ್ದು. ನೀವ್ ಯಾರಾದ್ರೂ ಲಂಚ ಕೇಳಿದ್ರೆ ನನ್ನ ನಂಬರ್ ಇಟ್ಕೋಬೇಕು, ಇವ್ರ ನಂಬರ್ ಇಟ್ಕೋಬೇಕು, ಫೋನ್ ಮಾಡ್ಬೇಕು. ಫೋನ್ ಮಾಡಿ ಆ ಲಂಚ ಕೇಳ್ತಿರೋರ್ನ ಹಿಡಿದು ಕೊಡ್ಬೇಕು. ನೀವೆಲ್ಲ ಮನ್ಸ್ ಮಾಡಿದ್ರೆ ಅಂತ ಭ್ರಷ್ಟರನ್ನ ಮನೆ ಕಳ್ಸಕ್ಕಾಗತ್ತೆ. ಇನ್ನು ಬಹಳ ಜನ ಕೇಳ್ತಾರೆ, ಅಲ್ಲಪ್ಪ ನಮ್ದೇನಾದ್ರೂ ನಿಮ್ಗೆ ಹಿಡ್ಕೊಡಕ್ ಬಂದ್ರೆ ನಮ್ ಕೆಲ್ಸ ಲೇಟ್ ಆಗ್ಬಿಡುತ್ತೆ, ಸಮಯ ಹೊರಟೋಗ್ಬಿಡುತ್ತೆ ಅಂತ. ನಿಮ್ ಲೇಟ್ ಆಗಿ ಮಾಡೋದಿಕ್ಕೆ ಸಕ ಏನೋ ಏನು ಕಾರಣವೇ ಇಲ್ಲ.
ನಿಮ್ಮ ಕೆಲಸವನ್ನ ಅವನು ಲೇಟ್ ಮಾಡೋದಕ್ಕೆ ಸಕಾರಣವೇ ಇಲ್ಲ. ಅದಕ್ಕೋಸ್ಕರನೇ ಸಕಾಲ ಅಂತ ಕೂಡ ಬಂದಿದೆ. ನಿಮ್ಮ ಕೆಲಸಗಳು ಇಂತಿಂತ ಟೈಮಿಗೆ ಇಷ್ಟಿಷ್ಟಕ್ಕೆ ಆಗ್ಬೇಕು ಅಂತ ಹೇಳಿ. ಹಾಗಾಗಿ ದಯವಿಟ್ಟು ಕರ್ನಾಟಕದ ಜನರು, ತುಮಕೂರಿನ ಜನರು ಪ್ರಜ್ಞಾವಂತರು, ನ್ಯಾಯವಂತರು, ನೀವೆಲ್ಲ ನಮ್ಮ ಪಕ್ಷಕ್ಕೆ ಸೇರ್ಕೋಬೇಕು. ಭ್ರಷ್ಟ ಪಕ್ಷಗಳಾದ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಪಕ್ಷವನ್ನ ತೊರಿಬೇಕು. ಇವತ್ತು ಜಾತಿಗೋ ಹಣಕ್ಕೋ ಮತ್ತೊಂದಕ್ಕೋ ಆಮಿಷಕ್ಕೆ ಒಳಗಾಗಿ ನಿಮ್ಮ ಓಟನ್ನ ಮಾರ್ಕೊಂಡು ಇವತ್ತು ನಿಮ್ಮನ್ನ ಸರ್ಕಾರಿ ಕಚೇರಿಗಳಲ್ಲಿ ಅಲಿತಾ ಇದ್ದಾರೆ. ಯಾರಿಗ್ ಗೊತ್ತಿಲ್ವಾ? ಈ ತುಮಕೂರು ನಗರದ ಶಾಸಕರಿಗೆ ಗೊತ್ತಿಲ್ವಾ ಇಲ್ಲಿ ಲಂಚ ತಗೊಳ್ತಾರೆ ಅಂತ ಗೊತ್ತಿಲ್ವಾ ಅಣ್ಣ? ಮಹಾನಗರ ಪಾಲಿಕೆಯಲ್ಲಿ ಈ ಸ್ವತ್ತು ಮಾಡೋದಕ್ಕೆ ಲಂಚ ತಗೋತಾರೆ ಅಂತ ಗೊತ್ತಿಲ್ವಾ? ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ನಡಿಗೆ ಅಂತ ಹೇಳಿ ಮಾಡಿ ರೋಡಲ್ಲಿ ಕುತ್ಕೊಂಡು ಭಾಷಣ ಮಾಡ್ಕೊಂಡು ಜನರ ಸಮಸ್ಯೆ ಆಲಿಸ್ತಾ ಇದ್ದಾರೆ. ಯಾಕಪ್ಪ ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತಿಲ್ವೇನಪ್ಪ? ಡಿ ಸಿ ಕಚೇರಿಲಿ, ತಾಲೂಕ್ ಕಚೇರಿಲಿ, ಪೊಲೀಸ್ ಠಾಣೆಯಲ್ಲಿ ಕೂಡ ಲಂಚ ತಗೊಳ್ತಾರೆ ಅಂತ ಯಾಕೆ ಗೊತ್ತಿಲ್ವೇನಪ್ಪ? ಹೋಗಿ ಅಲ್ಲಿ ಕೇಳಕ್ ಆಗ್ತಾ ಇಲ್ವೇನಪ್ಪ? ಇವ್ರು ಮಾಡ್ತಾ ಇರುವಂತ ನಾಟಕಕ್ಕೆ ಬಲಿಯಾಗ್ಬೇಡಿ. ಇವತ್ತು ಸರ್ಕಾರದ ವ್ಯವಸ್ಥೆ ಬದಲಾಗ್ಬೇಕು ಅಂದ್ರೆ ನೀವೆಲ್ಲ KRS ಪಕ್ಷಕ್ಕೆ ಸೇರ್ಕೋಬೇಕು, ಈ ವ್ಯವಸ್ಥೆ ಸುಧಾರಣೆ ಮಾಡ್ಬೇಕು.
ಹಿಡ್ಕೊ, ನನ್ನ ಕೈ ಅಲ್ಲಾಡ್ತದೆ, ಕೈ ಅಲ್ಲಾಡ್ತದೆ.
ನಮ್ಮ ರಮೇಶ್ ಗೌಡ್ರು ಇವತ್ತು ಹತ್ತು ದಿನಗಳ ಕಾಲ ಇವತ್ತು ಕರ್ನಾಟಕದ ಬೇರೆ ಬೇರೆ ಭಾಗಕ್ಕೆ ಹೋಗಿ ಅವರು ಬಂದಿದ್ದಾರೆ. ಜೊತೆಗೆ ರಜನಿ ಅವರು ಹತ್ತು ದಿನಗಳ ಕಾಲ ಇವತ್ತು ಕರ್ನಾಟಕದ ಬೇರೆ ಬೇರೆ ಭಾಗಕ್ಕೆ ಹೋಗಿದ್ದಾರೆ. ಹಾಗೆ ನಮ್ಮ ಅನುಸ್ವಾಮಿ, ನಮ್ಮ ಎಸ್ ಸಿ ಎಸ್ ಟಿ ಘಟಕದ ಅನುಸ್ವಾಮಿ ಅವರು ಕೂಡ ರೈತ ಘಟಕ ಹಾ S C S C S T ಘಟಕದ ರಾಜ್ಯ ಕಾರ್ಯದರ್ಶಿಯವರು ಇವತ್ತು ಒಂದು ಹತ್ತು ದಿನಗಳ ಕಾಲ ಹೋರಾಟವನ್ನ ಮಾಡಿಕೊಂಡು ತುಮಕೂರಿಗೆ ಆಗಮಿಸಿದ್ದಾರೆ.
ರಾಜ್ಯ ರಾಜ್ಯ ಕಾರ್ಯದರ್ಶಿ ಎಸ್ ಸಿ ಎಸ್ ಟಿ ಘಟಕ
ಅವರೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೀನಿ. ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೊಂದು ಸ್ವಾಗತ ಕೋರಿ. ಹಾಗೆ ಈ ವ್ಯವಸ್ಥೆಯನ್ನ ಬದಲಾವಣೆ ಮಾಡಕ್ಕೆ ಇಂಥವರೆಲ್ಲರೂ ಇವತ್ತು ಕರ್ನಾಟಕದಾದ್ಯಂತ ಲಕ್ಷಕ್ಕೂ ಅಧಿಕ ಮಂದಿ, ಇವತ್ತು ಲಕ್ಷಕ್ಕೂ ಅಧಿಕ ಮಂದಿ KRS ಪಕ್ಷಕ್ಕೆ ಸೇರ್ಕೊಂಡು ಇವತ್ತು ರಾಜ್ಯವನ್ನ ಬದಲಾವಣೆ ಮಾಡಬೇಕು ಅಂತ ಸೇರ್ಕೊಂಡಿದ್ದಾರೆ.
ಇವರು ಶೌಕತ್ ಅಲೀಮ್ ಅಂತ ತುಮಕೂರು ಜಿಲ್ಲೆಯವರು.
ಹಾಗಾಗಿ ನೀವೆಲ್ಲ ಬಂದು ಸೇರ್ಕೋಬೇಕು. ಇವತ್ತು ನಮ್ಮ ಶ್ರೀನಿವಾಸ್ ಮೂರ್ತಿಯವರ, ತುಮಕೂರು ಜಿಲ್ಲಾಧ್ಯಕ್ಷರು ಶ್ರೀನಿವಾಸ್ ಮೂರ್ತಿಯವರು, ಶ್ರೀ ಶ್ರೀನಿವಾಸ್ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ತುಮಕೂರಿನಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳು ನಡೀತಾ ಇದೆ. ತಾವು ಎಲ್ಲ ಬನ್ನಿ, ಜಾಯಿನ್ ಆಗಿ ಸದಸ್ಯತ್ವವನ್ನ ತೆಗೆದುಕೊಳ್ಳಿ, ಈ ವ್ಯವಸ್ಥೆಯನ್ನ ಬದಲಾವಣೆ ಮಾಡೋಣ. ನಾವು ನೀವು ಬದಲಾಗಿಲ್ಲ ಅಂದ್ರೆ ನಮ್ಮ ಮಕ್ಕಳು ಕೂಡ ಚಿಕ್ಕ ಪುಟ್ಟಕ್ಕೆ ಲಂಚವನ್ನ ಕೊಡ್ತಾನೆ ಇರ್ಬೇಕಾಗತ್ತೆ. ಚಿಕ್ಕ ಪುಟ್ಟ ವ್ಯವಸ್ಥೆಗೆ ನಿಮ್ಮ ಮಕ್ಕಳಿಗೆ ಇವತ್ತು ಶಿಕ್ಷಣದ ವ್ಯವಸ್ಥೆ ಬೇಕು. ಒಳ್ಳೆ ಶಾಲೆಗಳಿಲ್ಲ, ಪ್ರೈವೇಟ್ ಸ್ಕೂಲ್ಗಳಿಗೆ ಅಂಕುಶ ಇಲ್ಲ, ಏನಾದ್ರೂ ಆರೋಗ್ಯ ತಪ್ಪಿದ್ರೆ ಒಳ್ಳೆ ಆಸ್ಪತ್ರೆಗಳಿಲ್ಲ, ನಿಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಸರಿಯಾಗಿ ಚಿಕಿತ್ಸೆ ಕೊಡಲ್ಲ. ಇನ್ನು ಉದ್ಯೋಗದ ಮಾತು ಕೇಳಲೇಬೇಡಿ. ಸರ್ಕಾರದಲ್ಲಿರುವಂತಹ ಖಾಲಿ ಹುದ್ದೆಗಳು ಮೂರು ಲಕ್ಷಕ್ಕೂ ಅಧಿಕ ಹುದ್ದೆಗಳಿದ್ದಾವೆ, ಅವುಗಳನ್ನ ತುಂಬುವಂತ ಕೆಲಸ ಯಾರು ಮಾಡ್ತಾ ಇಲ್ಲ. ಅರೆಕಾಲಿಕ ಉಪನ್ಯಾಸಕರದೊಂದು ಸಮಸ್ಯೆ, ಕಾರ್ಮಿಕರದೊಂದು ಸಮಸ್ಯೆ, ನೂರಾರು ಸಮಸ್ಯೆಗಳನ್ನ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯ ಎದುರಿಸ್ತಾ ಇದೆ. ಇದಕ್ಕೆಲ್ಲ ನೇರವಾಗಿ ಕಾರಣ ಭ್ರಷ್ಟ ರಾಜಕಾರಣಿಗಳು. ಭ್ರಷ್ಟ ರಾಜಕಾರಣಿಗಳನ್ನ ನೀವು ಮನೆ ಕಳ್ಸಿಲ್ಲ ಅಂದ್ರೆ ಈ ವ್ಯವಸ್ಥೆ ಹಿಂಗೆ ಮುಂದುವರಿಯುತ್ತೆ. ಇವತ್ತು ನೋಡ್ತಾ ಇರ್ಬೋದು, ಕ್ಲೈಮೇಟ್ ಚೇಂಜ್ಗೆ ಇವತ್ತು ರೈತರು ಕೂಡ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ರಾಗಿ ಬೆಳೆದವ್ರಿಗೆ ಮಳೆ ಸರಿಯಾಗಿ ಬಂದಿಲ್ಲ, ಮುಂದೆ ಮುಂದಕ್ಕೆ ಹಾಕ್ತವ್ರಿಗೆ ಮಳೆ ಬಂದಿಲ್ಲ, ಹಿಂದೆ ಹಾಕ್ತವ್ರಿಗೆ ಮಳೆ ಬಂತು. ಹಿಂಗೆ ನೂರಾರು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಮುಂದಾಲೋಚನೆ ಇಲ್ಲದ ರಾಜಕಾರಣದಿಂದ ಈ ವ್ಯವಸ್ಥೆ, ದುಷ್ಟ ವ್ಯವಸ್ಥೆ ಕಾಡ್ತಾ ಇದೆ ನಮ್ಮೆಲ್ಲರಿಗೂ. ನಾವು ನೀವು ಬದಲಾಗ್ಬೇಕು ಅಂತ ಕೇಳ್ಕೊಳ್ತೀನಿ. ನಮ್ಮ ಶ್ರೀನಿವಾಸ ಮೂರ್ತಿಯವರ ಅಧ್ಯಕ್ಷರು ಕೆಲವು ಮಾತಾಡ್ತಾರೆ, ರಮೇಶ್ ಗೌಡ್ರು ಮಾತಾಡ್ತಾರೆ, ಇನ್ನ ಮಿಕ್ಕ ಸ್ನೇಹಿತರುಗಳು ಮಾತಾಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ತುಮಕೂರಿನ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ನಾನು ಶ್ರೀನಿವಾಸ ಮೂರ್ತಿ, KRS ಪಕ್ಷದ ತುಮಕೂರು ಜಿಲ್ಲಾಧ್ಯಕ್ಷ. ನಮ್ಮ ಗೆಳೆಯರು ಎಲ್ಲ ವಿಚಾರಗಳನ್ನ ಹೇಳಿದರೆ, ನಾವು ಕಳೆದ ಆರು ವರ್ಷಗಳಿಂದ ಬೀದಿ ಬೀದಿನಲ್ಲಿ, ಹಳ್ಳಿ ಹಳ್ಳಿನಲ್ಲಿ, ಸಿಟಿ ಸಿಟಿನಲ್ಲಿ ಬಡ್ಕೊಂತಾ ಇದ್ದೀವಿ. ಕಳ್ಳರಿಗೆ, ಕದಿಮರಿಗೆ, ಲೋಫರ್ಗಳಿಗೆ ಓಟ್ ಹಾಕ್ತಾ ಇದ್ದೀರಪ್ಪ, ನಿಲ್ಲಿಸ್ರಿ ಅಂತನ. ಜನ ಮಾಯೆನಲ್ಲಿ ಓ ಬರ್ಲಾ, ನಾಳೆ ಗೆದ್ರೆ ನೀನು ಅದೇ ಆಗ್ಬಿಡ್ತೀಯ ಅಂತಾರೆ. ಯಾಕ್ರಪ್ಪ ಹಿಂಗ್ ಹೇಳ್ತೀರಾ? ನಾಳೆ ನಾನು ಮಾನವ ಸಹಜವಾದ ದೌರ್ಬಲ್ಯಗಳಿಂದ ಆಗ್ಬಿಡ್ತೀನಿ ಅನ್ನೋ ಬಯಕೆ ಇರೋ ಕಳ್ಳರ ಜೊತೆಲೆ ಇದ್ಬಿಡೋದಿದೆಯಲ್ಲ, ಅದು ಪರಮ ಮುಟ್ಟಾಳತನ, ಮೂರ್ಖತನ. ಇವತ್ತು ಇಲ್ಲೊಬ್ರು ಸ್ನೇಹಿತರು ಹೇಳ್ತಾ ಇದ್ರು, ಜನ ಸರಿ ಇಲ್ಲ ಕಣ್ರಿ, ಜನ ಸರಿ ಇಲ್ಲ, ಜನ ಹಣಕ್ಕೆ, ಎಂಡಕ್ಕೆ, ಜಾತಿಗೆ ದುಡ್ಡಾಕ್ತಾರೆ, ಅದಕ್ಕೆ ದೇಶದ ಸಮಸ್ಯೆ ಅಂತನ. ನಾನು ಕೂಡ ಅದೇ ವಾದ ಮಾಡ್ತಾ ಇದ್ದೆ. ಅಣ್ಣ, ಜನ ಚೆನ್ನಾಗಿ ಅವ್ರೆ, ನಮ್ಮನ್ನ ಹಾಳು ಮಾಡಿರೋದೇ ರಾಜಕಾರಣಿಗಳು, ರಾಜಕಾರಣಿಗಳ ಜೊತೆಗೆ ಅಲಿತಾ ಇರೋ ಪುಡಾರಿಗಳು. ನಾಳೆ ಎಲೆಕ್ಷನ್ ಅಂತ ಬಂದ್ರೆ ಇವತ್ತು ಬಂದು ದುಡ್ಡು, ಕೋಳಿ, ಕುಕ್ಕರು, ಎಣ್ಣೆ ಅಂತಾರಲ್ಲ, ಅವರಂತ ದೇಶದ್ರೋಹಿಗಳು ಒಂದು ರೀತಿಯ ತಲೆ ಹಿಡುಕರು. ಆ ತಲೆ ಹಿಡುಕರು ಕಾರಣ ಮತ್ತೆ ರಾಜಕಾರಣಿಗಳು. ಇವು ಇವರಿಬ್ರು ಮಾತ್ರ ಬದಲಾಗ್ಬೇಕು ಅಣ್ಣ. ಎರಡು ಲಕ್ಷದ ಜನ ಒಂದೊಂದು ಕ್ಷೇತ್ರದಲ್ಲಿ, ಎರಡು ಲಕ್ಷದ ಜನರಿಗೆ ಜಾಗೃತಿ ಮೂಡಿಸೋದು ಕಷ್ಟನೋ, ಇಬ್ರೇ ಇಬ್ರು ಅಭ್ಯರ್ಥಿಗಳು ತಿಳ್ಕೊಳ್ಳೋದು ಕಷ್ಟನೋ? ನ್ಯಾಯ, ನೀತಿ, ಸೇವೆ, ತ್ಯಾಗ ಅಂತ ಪಡ್ಕೊಂಡ್ ಸತ್ರು ನಮ್ದೆಲ್ಲ ಮಹಾಪುರುಷರು. ಅದೇ ಈ ಕೆಟ್ಟ ರಾಜಕಾರಣಿಗಳು, ಫಟಿಂಗ ಲಫಂಗ ರಾಜಕಾರಣಿಗಳು ನಿಮ್ಗೆ ಜಾತಿ ಎತ್ಕಟ್ಟಿ ಹಣ ಎಂಡ ಹಂಚಿ ಏನೋ ಒಂದು ವಾಮ ಮಾರ್ಗ ಮಾಡಿ ಗೆದ್ದು ಬಿಡ್ಬೇಕು ಅಂತ ಹೋಯ್ತಾ ಇದ್ದಾರೆ. ಇದನ್ನ ಹರ್ಕೊಳ್ಳಿ. ನನಗೆ ಕಳೆದ ಕಳೆದ ಮೂರು ವರ್ಷದಲ್ಲಿ ಸಂಜೆ ಊಟ ನಾನು ಎಲ್ಲಿ ಮಾಡ್ತೀನಿ ಅಂತಾನೆ ಗೊತ್ತಿಲ್ಲ, ಆ ರೀತಿ ಬದುಕ್ತಾ ಇದೀನಿ. ದೇಶ ಸೇವೆಗೆ, ದೇಶ ಪ್ರಾಮಾಣಿಕರದ್ದು ಒಂದು ಗುಂಪು ಕಟ್ಕೊಂಡಿದ್ದಾರೆ, ಅವ್ರ ಜೊತೆ ಇರೋಣ, ನಮ್ ಕೈಲಿ ಆಗಲ್ಲ ಆದ್ರೆ ಏನೋ ಒಂದ್ ಮಾಡ್ತಾ ಇದ್ರೆ ಅವ್ರ ಗುಂಪಲ್ಲಿ ಇರೋಣ ಅನ್ನೋ ಒಂದು ಜಾಗೃತಿ ಬಂದಿದೆ. ಇಪ್ಪತ್ತು ದಿನದಿಂದ ನೋಡ್ತಾ ಇರೋಣ, ಬೇಸಿಕ್ ಫೋನ್ ಯೂಸ್ ಮಾಡ್ತಾ ಇದೀನಿ. ಬೇಸಿಕ್ ಫೋನು ಯಾಕೆ ಗೊತ್ತಾ? ಇದೇ ಮಾತ್ನಾಯಕನಹಳ್ಳಿ ಒಬ್ಬ ಕದೀಮ, ಲಂಚಕೋರ, ಸಂವಿಧಾನ ದ್ರೋಹಿ ಒಬ್ಬ ಮುರಳೀಧರನ್ನು ಪೊಲೀಸ್ನವನು ನನ್ನ ಫೋನ್ ಕಿತ್ಕೊಂಡು ನಾನೊಬ್ಬ ದೇಶದ್ರೋಹಿ ಅಂತ ಕೇಸ್ ಹಾಕೊಂಡು ರೈತರ ಪರ ಹೋದ ನಮ್ಮನ್ನ ರೈತ ವಿರೋಧಿಗಳು ಅಂತ ಬಿಂಬಿಸಿ ಒಂದು ದಿನ ಜೈಲಲ್ಲಿ ಮುದ್ದೆ ಮುರಿಯಂಗ್ ಮಾಡಿದ್ರು. ಆದ್ರೆ ನಾವ್ ಯಾವುದೇ ಕಾರಣಕ್ಕೂ ಕುಗ್ಗಿಲ್ಲ. ಅರ್ಥ ಮಾಡ್ಕೊಳ್ಳಿ ಜನ, ಇವತ್ತು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕುಂತ್ಕೊಂಡು ಕೇಳಿಸ್ಕೊಂತಾ ಇರೋ ಎಷ್ಟೋ ಜನನ ಅಣ್ಣಂದಿರು, ಸಹೋದರರು ಕಾಂಗ್ರೆಸ್ ಅಲ್ಲಿ, ಬಿಜೆಪಿಯಲ್ಲಿ, ಜೆಡಿಎಸ್ ಅಲ್ಲಿ ಬಕೆಟ್ ಹಿಡಿತಾ ಇದ್ದೀರಾ ನೀವು. ಯಾರಿಗೆ? ದೇಶದ್ರೋಹಿಗಳಿಗೆ. ದೇಶದ್ರೋಹಿಗಳ ಸಮನಾದ ರಾಜಕಾರಣಿಗಳಿಗೆ ಬಕೆಟ್ ಹಿಡ್ಕೊಂಡು ನಿಮ್ಮ ಮಕ್ಕಳ ತಲೆ ಮೇಲೆ ಕಲ್ಲು ಹಾಕ್ತಾ ಇದ್ದೀರಾ. ನಮ್ಗೆ ಒಂದೊಂದು ವಿಚಾರಗಳು ಕೋಪದಲ್ಲಿ ಮಾತಾಡಬಾರ್ದು, ಆಕ್ರೋಶ ವ್ಯಕ್ತಪಡಿಸಬಾರ್ದು. ನಾವು ಒಂದ್ ಕಾಲದಲ್ಲಿ ಆ ಪಕ್ಷಕ್ಕೆ ಈ ಪಕ್ಷಕ್ಕೆ ಪಾಠ ಕಟ್ಟಿದ್ದೀವಿ, ಆದ್ರೆ ಜಾಗೃತಿ ಬರ್ಲಿ ಅಂತ ಹೇಳ್ತಾ ಇದೀವಿ. ಕ್ಷಮೆ ಇರ್ಲಿ, ಅವರೆಲ್ಲ ಅಡ್ಡದಾರಿ ಹಿಡಿದಿದ್ದಾರೆ. ಆ ಅಡ್ಡದಾರಿನ ಹಿಡಿದು ನಿಮ್ಮ ಮಕ್ಕಳಿಗೆ, ನಿಮ್ಮ ದೇಶಕ್ಕೆ ಕಳಂಕ ತರ್ತಾ ಇರೋ ಈ ದೇಶದ್ರೋಹಿಗಳು ಮತ್ತೆ ಅವರಿಗೆ ಬಕೆಟ್ ಹಿಡಿತಾ ಇರೋ ತಲೆ ಹಿಡಿತ ಹಿಂಬಾಲಕರು ಯಾರು? ನಾಳೆ ಎಲೆಕ್ಷನ್ ಅಂತ ಗೊತ್ತಾದ ತಕ್ಷಣ ಹಂಚಕ್ ಬರ್ತಾರಲ್ಲ, ಕುಕ್ಕರ್ನ, ನಿಕ್ಕರ್ನ, ಲಿಕ್ಕರ್ನ, ಎಣನ, ಎಂಡನ, ಬಾಡ್ನ, ಅವರೆಲ್ಲರೂ ಇವತ್ತು ನಿಮ್ ತಮ್ಮ, ನಿಮ್ಮಣ್ಣ, ನಿಮ್ ಬಾಮೈದ ಅವನೇ ಕೆಲಸ ಮಾಡ್ತಾ ಇರ್ತಾನೆ. ನೀವು ಕೊಳ್ಪಟ್ಟಿ ಹಿಡ್ಕೋಬೇಕು ಅವನಲ್ಲಿ. ಮನೆ ಆಳ್ ಕೆಲಸ ಮಾಡಿದ್ ಸಾಕು, ಇನ್ಮೇಲಾದ್ರೂ ಬದಲಾಗೋ ಜನ ಛೀ ಥೂ ಅಂತ ಉಗಿತಾರೆ ಕಣ. ಮುಂದಿನ ದಿನಗಳಲ್ಲಿ ಜಾಗೃತಿ ಅನ್ನೋದು ಇರ್ಲಿಲ್ಲ, ಏನೋ ಆಗೋಯ್ತು. ಇನ್ಮೇಲಾದ್ರೂ ಏನಾಗಿದೆ ನಿಮ್ಗೆ? ತಿನ್ನೋದೊಂದಿಷ್ಟು ಅನ್ನ ಅಣ್ಣ, ಸತ್ತಾಗ ಹೇಳೋದು ಒಳ್ಳೆ ಮನ್ಸ ಕಣ ಹೊಂಟೋದು ಅಂತಾರೆ. ಕಾರ್ ಇತ್ತು, ಬಂಗ್ಲೆ ಇತ್ತು, ಫಾರ್ಚುನರ್ ಕಾರ್ ಇತ್ತು ಅನ್ನೋದು ಯಾವನೂ ಇಲ್ಲ ಇತಿಹಾಸದಲ್ಲಿ. ಪುಟ್ಕೋಸಿ ಕಟ್ಕೊಂಡಿರೋ ಸ್ವಾಮಿಗಳ ಮುಂದೆ ಕರೋಡ್ಪತಿಗಳು ಹೋಗಿ ಕಾಲಿಗೆ ಬಿದ್ದಿರೋದು ಇದೇ ಇತಿಹಾಸ ಭಾರತದ್ದು. ಅರ್ಥ ಮಾಡ್ಕೊಳ್ಳಿ. ಹಣ, ಅಧಿಕಾರ, ಅಂತಸ್ತು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನಾನ್ ಬೆಳಿಗ್ಗೆ ರೈಲ್ ಇಳಿದು ಬರ್ತಾ ಇದ್ದೆ, ಏನು ಜನನ ಪೊಲೀಸ್ನವರು ನಾಯಿಗೆ ನಾಯಿಗೆ ಅದರ್ಸ್ದಂಗ ಅದರ್ಸ್ತಾ ಇದ್ರೆ, ಏಯ್ ಹೋಗು, ಏಯ್ ಹೋಗು, ಯಾಕಣ್ಣ ಯಾಕಣ್ಣ ಅಂತ ಕೇಳ್ತಾ ಇದ್ದೆ. ಅವನ್ ಯಾರೋ ಬರ್ತಾನೆ ಕಳ್ಳ. ಇವತ್ತು ಆ ಮಿನಿಸ್ಟ್ರು, ಈ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಅನ್ಕೊಂಡು ಗೊತ್ತಿಲ್ವಾ ಹೋಮ್ ಮಿನಿಸ್ಟ್ರಿಗೆ ಸಂವಿಧಾನ ಹಾಳಾಗ್ತಿದೆ ಅಂತನಾ? ಪ್ರತಿಭಟನೆ ಮಾಡೋದು ಒಂದು ಸಂವಿಧಾನಬದ್ಧ ಹಕ್ಕು, ಒಬ್ಬ ನಾಗರಿಕನ ಸಂವಿಧಾನಬದ್ಧ ಹಕ್ಕು. ಪ್ರತಿಭಟನೆ ಹತ್ತಿಕೊಂಡು ಮತ್ತೆ ಫೋನ್ ಕಸ್ಕೊಳ್ಳೋದು ಕೂಡ ಒಂದು ನಾಗರಿಕ ಹಕ್ಕು. ಫೋನ್ ಕಸ್ಕೋತಾರೆ ಪೊಲೀಸ್ನವರು. ಇಂಥ ಪೊಲೀಸ್ನವರು ಯಾಕೆ ಹಂಗ್ ಕೆಲಸ ಮಾಡ್ತಾರೆ ಅಂದ್ರೆ, ಇದೇ ಲುಚ್ಚ ರಾಜಕಾರಣಿಗಳಿಗೆ ಬೂಟ್ ನೆಕ್ಕೋ ಕೆಲಸ ಮಾಡ್ತಾ ಇರ್ತಾರೆ. ಅದೇ ರಾಜಕಾರಣಿಗಳಿಗೆ ದುಡ್ಡು ಕೊಟ್ಟು ಬಂದಿರ್ತಾರೆ. ಅದಕ್ಕೆ ಅವ್ರಿಗೆ ಆಡಿದ್ದೆ ಆಟ, ಉಡಿದ್ದೆ ಲಗ್ಗೆ. ಆದ್ರಿಂದ ಅವರು ಈ ತರ ಕೆಲಸಗಳು ಮಾಡ್ತಾರೆ. ದಯವಿಟ್ಟು ಜನ ಜಾಗೃತರಾಗ್ಬೇಕು. ಒಳ್ಳೇದು ಏನು ಅಂತ ಗೊತ್ತಾದ ತಕ್ಷಣ ಕೈ ಹಿಡಿಬೇಕು. ನಾವ್ ಕೆಟ್ಟೋಗ್ತಿರೋಣ, ಬನ್ನಿ, ನೀವ್ ಯಾರು ಹೇಳ್ತಿರಲ್ಲ ನಾಳೆ ನೀನು ಅದೇ ಕಂಡ್ರಲ್ಲ ನಾಗ್ರಲ್ಲ ಅಂತ ಹೇಳ್ತಿರಲ್ಲ, ಬನ್ನಿ ನಮ್ ಜೊತೆ, ನೀವೇ ಲೀಡರ್ಶಿಪ್ ತಗೊಳ್ಳಿ. ಕರ್ನಾಟಕ ರಾಷ್ಟ್ರ ಸಮಿತಿ ಅದನ್ನೇ ಹೇಳ್ತಾ ಇರೋದು. ಮನೆ ಮನೆಯಿಂದ ಜನ ಬರ್ಬೇಕು, ಜಾಗೃತರಾಗ್ಬೇಕು, ಕಾನೂನು ಅರಿವು ತಿಳ್ಕೋಬೇಕು, ನಾಲ್ಕು ಜನಕ್ಕೆ ಬೆಳಕು ತರುವಂತ ಕೆಲಸ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷದ ಸಾಮಾನ್ಯ ಪ್ರಜೆ ಕೂಡ ಕೆಲಸ ಮಾಡ್ತಾ ಇದ್ದಾನೆ. ಇಲ್ಲಿ ಬಾರ ಅನುಸ್ವಾಮಿ, ಇವರು ಹೆಚ್ಚು ಕಲ್ತೇ ಇಲ್ಲ, ಓದಕ್ ಬರಕ್ ಬರೆಯಲ್ಲ, ಆದ್ರೂ ಇವತ್ತು ಪೊಲೀಸ್ನವರು ಹಣ ಅಂತಾರ ಅವನ್ನ. ಯಾಕೆ ಗೊತ್ತಾ? ನಮ್ಮ ಪಕ್ಷದಲ್ಲಿ ಲೀಡರ್ಶಿಪ್ ತಗೊಂಡು ಕಾನೂನು ಅರ್ತ್ಕೊಂಡು ನಾಲ್ಕು ಜನಕ್ಕೆ ಬೆಳಕು ಕೊಡ್ತಾ ಇದಾರೆ. ಅಂತ ನಾಯಕರಾಗ್ರಯ್ಯ ನೀವು. ಕುವೆಂಪು, ಬುದ್ಧ, ಬಸವ ಅಂತ ಪುಸ್ತಕದಲ್ಲಿ ಓದಿ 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 ಮಾಡೋದೇನೋ, ನಮ್ ಕಡೆ ಹಳ್ಳಿಯಲ್ಲಿ ಹೇಳ್ತಾರಲ್ಲ, ಮಾಡತಕ್ಕ ಮಾಡಿ ಬೇಲಿ ಮರೆಗೆ ಹೋದಂತನ. ಹಂಗೆ ಇವತ್ತು ರಾಜಕಾರಣಿಗಳು, ರಾಜಕಾರಣಿಗಳ ಸಾಹಿತಿಗಳು, ಹೋರಾಟಗಾರರು, ಮಠಾಧಿಪತಿಗಳು ಎಲ್ಲ ಎಕ್ಕುಟ್ಟೋಗೋರೆ. ಒಬ್ಬ ಮಠಾಧಿಪತಿ ಜಾತಿ ಬಿಡ್ರಣ್ಣ ಅಂತ ಕರ್ನಾಟಕದಲ್ಲಿ ಹೇಳಿರೋ ಒಬ್ಬ ಮಠಾಧಿಪತಿ ಯಾರಾದ್ರೂ ಇದ್ರೆ ಹೇಳ್ರಣ್ಣ ನೋಡೋಣ. ಒಬ್ಬ. ನೆನ್ನೆ ಎಷ್ಟು ಬೇಜಾರಿನ ಘಟನೆ ಬೆಂಗಳೂರಲ್ಲಿ ನಡೆದಿದೆ ಗೊತ್ತಾ? ಈ ರಾಜಕಾರಣಿಗಳಿಗೆ ಬುದ್ಧಿ ಹೇಳಿ ಸಮಾಜದ ಸ್ವಾಸ್ಥ್ಯವನ್ನ ಉಳಿಸ್ಕೊಂಡು ಸಮಾಜನ ಸರಿದಾರಿಗೆ ನಡೆಸಿ ನಡೆಸಬೇಕಾದ ಸಾಹಿತಿಗಳು, ಕೆಟ್ಟದನ್ನ ಖಂಡಿಸಬೇಕಾದ ಸಾಹಿತಿಗಳು ಡಿ ಕೆ ಶಿನ ಕುಂಡ್ರಿಸ್ಕೊಂಡು ಯಾವ್ದೋ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಅಣ್ಣ, ಇದು ಎಲ್ರು ನಗೋ ಅಂತ ವಿಚಾರ ಕಂಡ್ರಣ. ಯಾರು ಭ್ರಷ್ಟಾಚಾರದ ಮಾನವ ರೂಪ ಅಂತ ಕರೆದವರು, ನಾಡಿನ ಬಹುದೊಡ್ಡ ಹೋರಾಟಗಾರರು, ಅವರು ಅಮೆರಿಕಲ್ಲೇ ಇದ್ದಿದ್ರೆ ಅಮೆರಿಕನ್ ಫೆಡರಲ್ ಬ್ಯಾಂಕ್ ನ ಚೀಫ್ ಆಗ್ಬೋದಾಯ್ತು. ಭಾರತದ ಬಹುದೊಡ್ಡ ಹೋರಾಟಗಾರರು ಡಿ ಕೆ ಶಿನ ಜೈಲ್ಗೆ ಹಾಕ್ಸ್ತರು, ಜನಾರ್ದನ ರೆಡ್ಡಿನ ಜೈಲ್ಗೆ ಹಾಕ್ತರು, ಯಡಿಯೂರಪ್ಪನ ಜೈಲ್ಗೆ ಹಾಕ್ತರು. ಎಸ್ ಆರ್ ಹಿರೇಮಠರು ಎಸ್ ಆರ್ ಹಿರೇಮಠರು ಹೇಳ್ತಾರೆ, ಭ್ರಷ್ಟಾಚಾರ ಏನಾದ್ರೂ ಮನುಷ್ಯನ ರೂಪ ಇದ್ರೆ ಅದು ಡಿ ಕೆ ಶಿವಕುಮಾರ್ ಅಂತ. ಈ ಮೊನ್ನೆ ಯಾರೋ ಅಜ್ಞಾನ ಪೀಠ ಅಂತ ತಗೊಂಡಿರೋ ಒಬ್ಬ ಸಾಹಿತಿ ಹೋಗಿ ಹೇಳ್ತಾನೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು. ಇವ್ರಿಗೇನ್ ತಲೆ ಇದ್ರಣ? ಅನ್ನ ತಿನ್ನೋರ್ಗೆ ಎಲ್ಲಾರ್ಗೂ ಗೊತ್ತಿರುತ್ತೆ ಡಿ ಕೆ she ಏನ್ ಮಾಡ್ತಾವನೆ ಅಂತನ. ಅವನ ಮಗಳು ಹದಿನೆಂಟೇ ವಯಸ್ಸಕ್ಕೆ ಎರಡ್ ಸಾವಿರ ಮೂರ್ ಸಾವಿರ ಕೋಟಿಯ ಒಡತಿ ಆಗ್ತಾಳೆ ಹದಿನೆಂಟೇ ವರ್ಷಕ್ಕೆ. ಬೇರೆ ಬೇರೆಯವ್ರಿಗೆಲ್ಲ ಹೆಂಗಾಗತ್ತೆ ಇದು? ಸುಮ್ನೆ ಬಂದ್ಬಿಡುತ್ತಾ? ಒಬ್ಬ ಮುಕುಂದರಾಜು, ಒಬ್ಬ ಇನ್ಯಾರೋ ಹೆಸರು ಹೇಳೋದ್ ಬೇಡ, ಸಾರಿ, ಕ್ಷಮೆ ಇರ್ಲಿ. ಆದ್ರೆ ಸಾಹಿತಿಗಳೆಲ್ಲ ಇವತ್ತು ಎಷ್ಟು ಕಚಡ ಕೆಲಸ ಮಾಡ್ತಾವ್ರೆ ಅಂದ್ರೆ, ಇದೇ ಕಳ್ಳರನ್ನ, ಕದೀಮ್ರನ್ನ, ಲುಚ್ಚಗಳನ್ನ, ನಮ್ದು ತೆರಿಗೆ ತಿಂದು ಬದುಕ್ತಾ ಇರೋ ರಾಜಕಾರಣಿಗಳನ್ನ ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು ಶಾಲ ಹಾಕೊಂಡು ಇಂದ್ರ ಚಂದ್ರ ಮಹೇಂದ್ರ ಅಂತ ಬೇಷ್ ಅಂತವ್ರೆ. ಇದಣ್ಣ ಇದಣ್ಣ ಸಮಾಜ. ಯಾವನಾದ್ರೂ ಒಬ್ಬ ಮಾತಾಡ್ತಾನ? ರಾಜಕಾರಣಿಗಳು ನಡೆನ ಖಂಡಿಸುವಂತ ಒಬ್ಬ ಸಾಹಿತಿ ಇದನ? ಒಬ್ಬ ಮಠಾಧಿಪತಿ ಇದನ? ಜಾತಿ ಮೀರಿ ಮಠಾಧಿಪತಿಗಳು ಇರೋದೇ ಸಮಾಜನ ಒಂಥರ ನಿರ್ಲಿಪ್ತತೆಗೆ, ತ್ಯಾಗಕ್ಕೆ, ಸೇವೆಗೆ, ಜನರನ್ನ ಅಣಿಗೊಳ್ಸಕ್ಕೆ. ಏನ್ ಮಾಡ್ತಾರೆ ಇವತ್ತು? ನಂದು ಆ ಜಾತಿ, ನಿಂದು ಇವ್ ಜಾತಿ ಅಂತನ. ಅದಕ್ಕೆ ನಮ್ ತೇಜಸ್ವಿ ಹೇಳಿರೋದು, ರಾಜಕಾರಣಿಗಳಿಗೆ ಜಾತಿ ಬಿಟ್ರೆ ಬೇರೆ ಮಾನದಂಡವೇ ಇಲ್ಲ ಓಟ್ ತಗೊಳಕ್ಕೆ ಅಂತನ. ಇಂಥ ಖದೀಮ್ರು, ಭ್ರಷ್ಟರು, ಲುಚ್ಚಗಳು ರಾಜಕಾರಣಿಗಳು, ಅವ್ರಿಗೆ ಜೈಕಾರ ಹಾಕೊಂಡು ಅವರ ಅವರ ಬೂಟ್ ನೆಕ್ಕೊಂಡು ಅವ್ರ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ಮಠಾಧಿಪತಿಗಳು, ಸಾಹಿತಿಗಳು ಇನ್ನ ಹಣ ಈ ಹೋರಾಟಕತೆಯ ಶಕ್ತಿ ಮತ್ತೆ ನಮ್ಮ ನಮ್ಮ ಬದುಕಿನ ಏನಂತಾರೆ, ಅದಕ್ಕೆ ಮಹಾಪುರುಷರು ಹೇಳೋಗಿರೋದು ತ್ಯಾಗ ಮತ್ತು ಸೇವೆ ಭಾರತದ ಬಹುದೊಡ್ಡ ಆದರ್ಶಗಳು ಅಂತ. ಆ ಎರಡು ಆದರ್ಶದಲ್ಲಿ ಬದುಕ್ಬಿಟ್ರೆ ಎಲ್ಲ ಸರಿಯಾಗುತ್ತೆ. ಅದೇ ಅದೇ ನಮ್ಮ ಗಾಂಧಿ ಹೇಳಿರೋದು, ಸಾರ್ವಜನಿಕ ಜೀವನಕ್ಕೆ ಯಾರೆಲ್ಲ ಬರ್ತಾರೋ ಪಾರದರ್ಶಕವಾಗಿ, ಸರಳವಾಗಿ, ನಿಸ್ವಾರ್ಥವಾಗಿ ಬದುಕಬೇಕು. ನಿಸ್ವಾರ್ಥ ಹಾಳಾಗೋಗ್ಲಿ, ಹೆಂಡ್ರು ಮಕ್ಕಳು ಮಾಡ್ಬೇಕು, ಕಟ್ಕೊಂಡವ್ರೆ ಸಂಸಾರನ ಒಪ್ಕೊಳ್ಳೋಣ. ಸರಳವಾಗಿ ಪಾರದರ್ಶಕವಾಗಿ ಎರಡು ಪದದ ಅರ್ಥ ತಿಳ್ಕೊಂಡ್ರು ಬೇಕುಗಳ ರಾಜಕಾರಣಿಗಳಿಗೆ ಬಕೆಟ್ ಹಿಡಿಯೋ ನನ್ನ ಸೋದರರ ಸರಳವಾಗಿ ಪಾರದರ್ಶಕವಾಗಿ ಬದುಕಬೇಕು ಅಂದ್ರು. ಎಲ್ಲೆಯ ಸರಳತೆ? ಫಾರ್ಚುನರ್ ಕಾರ್ ಸಾಲಲ್ಲ ಅಂದ್ಬಿಟ್ಟು ಇನ್ನೊಂದು ಕಾರ್ ತಗೋತಾರೆ, ಅದು ಚೆನ್ನಾಗಿರೋ ಕಾರ್ನೇ ಸೇಲ್ ಮಾಡ್ತಾರೆ. ಸರ್ಕಾರದಲ್ಲಿ ಲೂಟಿ, ನಾವು ಕಟ್ಟೋ ತೆರಿಗೆನ ಭೋಗಕ್ಕೆ ಬಳಸ್ಕೊತಾ ಇದಾರೆ. ಇದೊಂಥರ ಡ್ರಮ್ಮು, ತಳಬಡದ ಡ್ರಮ್ಮು, ಎಷ್ಟು ನೀರ್ ಹಾಕಿದ್ರು ಅದು ಹೋಗ್ತಾನೆ ಇದೆ. ಅದಕ್ಕೆ ಸರಳವಾಗಿ ಬದುಕುವವ್ರನ್ನ ರಾಜಕಾರಣಿಗಳನ್ನಾಗಿ ಮಾಡ್ಕೊಂಡಾಗ ನಮ್ಮ ಮುಂದಾಳುಗಳಾಗಿ, ರಾಜಕಾರಣ ಅಂತಾರೆ ಅಲ್ಲ, ಸಾರ್ವಜನಿಕ ಸೇವೆಗೆ ಯಾರು ಬರ್ತಾರೋ ಅವರೆಲ್ಲ ಹಂಗೆ ಇರ್ಬೇಕು, ಸರಳವಾಗಿ ಬದುಕಬೇಕು, ಪಾರದರ್ಶಕವಾಗಿ ಬದುಕಬೇಕು. ಅದನ್ನ ಬಿಟ್ಟು ಇನ್ನೇನಾದ್ರೂ ಮಾಡಿದರೆ ಇದೇ ರಾಜಕಾರಣಿಗಳು ಎಂಟು ಗಂಟೆ ಮೇಲೆ ಎಲ್ಲೋಯ್ತಾರೆ ಅಂತ ಡ್ರೈವರ್ಗೆ ಗೊತ್ತಿರಲ್ಲ. ಅದಕ್ಕೆ ನಾವು ಸರಿಯಾಗಿ ರಾಜಕಾರಣ ದಿಕ್ಕು ದಶೆಯನ್ನ ಬದಲಾಯಿಸಬೇಕು, ಲಂಚ ಲೂಟಿಗಳು ನಿಲ್ಬೇಕು, ಭ್ರಷ್ಟಾಚಾರಗಳು ನಿಲ್ಬೇಕು, ನಮ್ಮ ಮಕ್ಕಳ ಭವಿಷ್ಯ ಘನತರವಾಗ್ಬೇಕು.
ಧ್ಯಾನ ಸ್ವಾಮಿ ತೋರ್ಸು, ರಾಜ ಧ್ಯಾನ ಸ್ವಾಮಿನೂ ತೋರ್ಸು.
ನಾಳೆ ನನ್ನಂತ ನನ್ನ ಮುಂದಿನ ಪೀಳಿಗೆಯು ಕೂಡ ಘನತರವಾಗಿ ಬದುಕುವಂತ ವಾತಾವರಣ ಕಟ್ಟಬೇಕು ಅಂದ್ರೆ ಜಾಗೃತರಾಗಿ ನೀವೇ ಬನ್ನಿ ನಮ್ ಜೊತೆ.
ಅದೇ ಅವರು ಬಂದ್ ಪರವಾಗಿಲ್ಲ, ಬಂದು ಬಂದವ್ರೆ ಅಂದೆ.
ನೀವು ನಿಮ್ಗೆ ವಿಶ್ವಾಸ ಇಲ್ವಾ, ಬನ್ನಿ ನಮ್ ಜೊತೆ, ನೀವೇ ಲೀಡರ್ಶಿಪ್ ತಗೊಳ್ಳಿ, ನಡೆಸಿ ನಡೆಸಿ ಒಂದು ಹಂತಕ್ಕೆ ಹೋಗೇ ತೀರುತ್ತೆ. ಯಾಕಂದ್ರೆ ಸಮಾಜ ಒಂದೇ ರೀತಿಲಿ ಇರಲ್ಲ, ಕಳೆ ಬರ್ತಾ ಇರುತ್ತೆ, ಕಳೆ ತೆಗೆಯೋರು ಕೂಡ ಕಾಲ ಕಾಲಕ್ಕೆ ಬರ್ತಾ ಇರ್ತಾರೆ. ಇದು ಇತಿಹಾಸ. ಆದ್ರಿಂದ ದಯವಿಟ್ಟು ನೀವೆಲ್ಲ KRS ಪಕ್ಷಕ್ಕೆ ಸೇರ್ಕೊಳ್ಳಿ, ನಾವೆಲ್ಲ ಸೇರಿ ನಾಡನ್ನ ಕಟ್ಟೋಣ. ಇನ್ನಾದ್ರೂ ಈ J D S, Congress, B J P ಅಂತ ಜೆ ಸಿ ಬಿ ಅಂತ ಏನ್ ಕರಿತೀವಿ, ಆ ಜೆ ಸಿ ಬಿ ಪಕ್ಷಗಳಿಗೆ ಮಣೆ ಹಾಕೋದ್ನ, ಜೆ ಸಿ ಬಿ ಪಕ್ಷಗಳಿಗೆ ಜೈಕಾರ ಹಾಕೋದ್ನ ಬಿಡಿ. ಇನ್ನಾದ್ರೂ ಇದೇ ಕೆಟ್ಟ ರಾಜಕಾರಣಿಗಳಿಗೆ ಸೇಬ್ನಾರ ಹಾಕೋದ್ನ, ಪಟಾಕಿ ಹೊಡೆಯೋದ್ನ, ಪಾಟ್ ತಿನ್ಸೋದನ್ನ, ನಾಮಕರಣಕ್ಕೆ, ಮದುವೆಗೆ, ಗೃಹ ಪ್ರವೇಶಕ್ಕೆ ಕರೆಯೋದನ್ನ ಬಿಡಿ. ಊರೂರಿಗೆ ಬಂದಾಗ ಚಪ್ಪಲಿ ಕೈಲಿ ಹಿಡ್ಕೊಂಡ್ ಕೇಳಿ, ಇಲ್ಲಿ ನಮ್ಮೂರ್ ಪಂಚಾಯತಿಲಿ ಇಷ್ಟು ಬಂದಿತ್ತು, ಎಲ್ಲೋಯ್ತು, ಇನ್ಯಾವ ಸೀಮೆಗೆ ರಾಜಕಾರಣ ಮಾಡ್ತಿದ್ಯಾ ಅಂತ ಕೇಳಿ ಧೈರ್ಯ ಮಾಡಿ. ಧೈರ್ಯ ಮಾಡೋ, ಪ್ರಶ್ನೆ ಮಾಡೋ ನನ್ನಂತರು ಕೇವಲ ಹತ್ತು ಜನ ತಾಲೂಕಿಗೆ ಬಂದ್ರು ತಾಲೂಕ್ ಬದಲಾಗುತ್ತೆ.
ಇದೇ ನೀವು ಮಾಡ್ಬೇಕಾಗಿರೋ ಕರ್ತವ್ಯ. ಇವತ್ತು ಒಬ್ಬೊಬ್ಬನೇ ಹೋದ್ರೆ ಬಡದಾಕ್ಬಿಡ್ತದೆ ವ್ಯವಸ್ಥೆ, ಪ್ರಶಸ್ತಿ ತಗೊಂಡ್ಬಿಡ್ತಾರೆ. ಒಬ್ಬ ಕೇಡಿಗನ್ನ, ಕಂಟಕನ್ನ, ಸಮಾಜ ದ್ರೋಹಿನ ಹೊಡೆದಾಕಿದ್ರಿ ಅಂದ್ಬಿಟ್ಟು ಅಶೋಕ ಚಕ್ರ ತಗೊಂಡ್ಬಿಡ್ತಾರೆ, ಪೊಲೀಸ್ ಪದಕ. ಅದಕ್ಕೆ ಏನ್ ಮಾಡ್ಬೇಕು ನಾವು? ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗಿ ಅನ್ಯಾಯ ಅಕ್ರಮಗಳನ್ನ ಪ್ರಶ್ನೆ ಮಾಡುವಂತ ಗುಂಪಿನಲ್ಲಿದ್ರೆ ಆಟೋಮೆಟಿಕ್ ಆಗಿ ಬಗೆಹರಿತ ಸಮಸ್ಯೆಗಳು. ಆ ತರ ಸಮಸ್ಯೆಗಳು ಇನ್ನು ಮುಂದೆ ನಿಲ್ಬೇಕು ಅಂದ್ರೆ ಎಲ್ಲ ಒಗ್ಗಟ್ಟಾಗಿ ಕಾನೂನಿನ ಅರಿವು ತಿಳ್ಕೊಂಡು ಕಾನೂನಿನ ಅನುಷ್ಠಾನ ಹೇಗೆ ಅನ್ನೋದನ್ನ ನೋಡ್ಬೇಕೇ ವಿನಃ ಅದೇ ವ್ಯವಸ್ಥೆಯಲ್ಲಿ ನಾನು ಬಂದಂಗೆ ಗಾಳಿ ತೂರ್ಕೋತೀನಿ ಅಂದ್ರೆ ಇದು ಇನ್ನಷ್ಟು ವಿಷಮ ಪರಿಸ್ಥಿತಿಗೆ ಹೋಗುತ್ತೆ, ಕಾಲಿಂದ ಕಾಲದಿಂದ ಕಾಲಕ್ಕೆ ಕೆಡ್ತಾನೆ ಹೋಗುತ್ತೆ. ಅದನ್ನ ನಿಲ್ಸೋಣ ಅಂತ ನಾನು ಹೇಳ್ತಾ ದಯವಿಟ್ಟು ಎಲ್ರಿಗೂ ಕ್ಷಮೆ ಕೊಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ದಯವಿಟ್ಟು KRS ಪಕ್ಷ ಸೇರ್ಕೊಳ್ಳಿ, ಬೆಂಬಲಿಸಿ. ಇದು ನಮ್ಮ ನಿಮ್ಮ ಅಲ್ಲ, ನಿಮ್ಮ ಮಕ್ಕಳ, ನಿಮ್ಮ ದೇಶದ ಪ್ರಶ್ನೆ. ನಮಸ್ಕಾರ.